ಕೋಟೆ ಹೋಗಿದ್ದೆ ನಿನ್ನೆಯಿಂದ ಮೊನ್ನೆ. ಅಲ್ಲೊಂದು ಹದಿನೈದು ಇಪ್ಪತ್ತು ಸಾವಿರ ಜನ ದೊಡ್ಡ ಹಿಂದೂ ಸಮಾಜದ ಒಂದು ಜಾತ್ರೆ. ನನಗೆ ಅಲ್ಲಿ ಹೋದಂಥ ಸಂದರ್ಭ ಪತ್ರಕರ್ತ ಮಿತ್ರರು ಭೇಟಿ ಮಾಡಿದಾಗ rayanna brigade ಆರಂಭ ಮಾಡ್ತೀರಾ, ಯಾಕೆಂದರೆ ಹಿಂದೆ ಹಿಂದುಳಿದವ್ರನ್ನ ದಲಿತರನ್ನ ಒಟ್ಟಾಗಿ ಸೇರಿಸಬೇಕು, ಅವ್ರ ಸಮಸ್ಯೆಗಳನ್ನು ಕೇಳಬೇಕು, ಸಾಧ್ಯವಾದಷ್ಟು ಅದನ್ನು ಪರಿಹಾರ ಮಾಡಬೇಕು. ಎಲ್ಲ ರಾಜಕೀಯ ಪಕ್ಷಗಳು ಮಾತೆತ್ತರೆ ಹಿಂದುಳಿದವರು ದಲಿತರು ಅಂತ ಹೇಳ್ಕೊಂಡು ಬರ್ತಾರೆ, ಏನೋ ಮಾಡಬೇಕು ಅಂತ ಒಂದು ಪ್ರಯತ್ನ ನಡೀತು. ನಾನು ಇದ್ದೆ, ನಾನೊಬ್ಬನೇ ಅಲ್ಲ, ತುಂಬ ಜನ ಇದ್ವಿ ನಾವು. ಒಂದು ಮೂರು ಲಕ್ಷಕ್ಕೂ ಹೆಚ್ಚಿಗೆ ಜನ ಕೂಡಲ ಸಂಗಮದಲ್ಲಿ ಒಂದು ಸಮಾವೇಶ ಆಯಿತು. ಬಹಳ ದೊಡ್ಡ ಸಮಾವೇಶ. ಎಲ್ಲರೂ ಒಬ್ಬರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ಅವ್ರವ್ರ ಗಾಡಿ, ಅವ್ರವ್ರ ಮೋಟರ್ ಸೈಕಲು, ಅವರವರೇ ಬಂದರು. ಈ ಈ ಸಮಾವೇಶ ನೋಡಿ ಮೊನ್ನೆ ಯಡಿಯೂರಪ್ಪನವ್ರಿಗೆ ಯಾಕೆ ಸಂತೋಷ ಪಡಬೇಕಿತ್ತು, ಬೆನ್ ತಟ್ಟಬೇಕಿತ್ತು, ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಮಾಡಿ ಅಂತ. ಅವ್ರು ಯಾಕೋ ಸಮಾಧಾನ ಆಗಲಿಲ್ಲ. ಇನ್ನೊಬ್ಬರು ಬೆಳೆದು ಬಿಡ್ತಾರೆ ಅಂತನೋ ಅಥವಾ ಹಿಂದುಳಿದವರು ದಲಿತರು ಒಂದಾಗ್ತಿದ್ದಾರೆ ಅಂತನೋ ಗೊತ್ತಿಲ್ಲ ನನಗೆ. ಸೀದಾ ಅಮಿತ್ ಶಾ ಕಂಪ್ಲೇಂಟ್ ಮಾಡಿದ್ರು. ಅಮಿತ್ ಶಾ ನನಗೂ ಯಡಿಯೂರಪ್ಪನವ್ರಿಗೂ ಮತ್ತು ರಾಷ್ಟ್ರೀಯ ಅನೇಕ ನಾಯಕರು ಕೂರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿದ್ರು ದೆಹಲಿನಲ್ಲಿ. ಆ ಮೀಟಿಂಗಲ್ಲಿ ಚರ್ಚೆ ಆಯಿತು. ಯಾಕೆ ಮಾಡ್ತಾಯಿದ್ರಿ sangoli rayanna brigade ಅಂತ ಕೇಳಿದ್ರು. ಹೇಳಿದೆ ನಾನು, ಎಲ್ಲಿ ಇವಾಗ ಮಾತೆತ್ತಿದ್ರೆ ಕಾಂಗ್ರೆಸ್ನವರು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಉದ್ಧಾರಕ್ಕೆ ಕಾಂಗ್ರೆಸ್ ಕೊಡಿ, ಏನು ಉದ್ಧಾರ ಮಾಡಿದ್ದಾರೆ? ಅಲ್ಪಸಂಖ್ಯಾತರು ಏನೇನು ಮಾಡ್ಯಾರ? ಅದಕ್ಕೋಸ್ಕರ ಅವ್ರು ಬಿಟ್ಟು ಹಿಂದುಳಿದವರು ದಲಿತರು ಸಂಘಟನೆ ಆಗಬೇಕು ಅಂತ ನಾವು ಪ್ರಯತ್ನ ಮಾಡಿ ಯಶಸ್ವಿ ಆಗ್ತಾ ಇದ್ವಿ. ಇವ್ರು ಕಂಪ್ಲೇಂಟ್ ಮಾಡಿದ್ಮೇಲೆ ನಾವು ಯಾಕೆ ಏನು ಇಂಥ ಉದ್ದೇಶಕ್ಕೆ ಮಾಡ್ತೀವಿ ಅಂತ ಹೇಳಿದೆ ನಾನು. ಅದಕ್ಕೆ ಅಮಿತ್ ಶಾ ಕೇಳಿದ್ರು ಯಡಿಯೂರಪ್ಪನವ್ರಿಗೆ, ಇದೇ ತಪ್ಪೇನಿದೆ, ಯಾಕೆ ಬೇಡ ಅಂತಿದ್ದೀರಿ ಅಂತ ಕೇಳಿದ್ರು. ಉತ್ತರ ಇಲ್ಲ ಯಡಿಯೂರಪ್ಪನವ್ರದ್ದು, ಬೇಡ. ಬಂಡತನದ ಉತ್ತರ, ಯಾವ ಕಾರಣಕ್ಕೂ ಬೇಡ. ಬೆಳಿಗ್ಗೆ ಮಧ್ಯಾಹ್ನ ತನಕ ಸಭೆ ಆಯಿತು. ಎಲ್ಲ ರಾಷ್ಟ್ರೀಯ ನಾಯಕರು, ಸಂಘದ ಹಿರಿಯರೆಲ್ಲರೂ ಇದ್ದರು. ಕೊನೆಗೆ ಇಷ್ಟೊಂದು ಹಠ ಮಾಡ್ತಿರ್ಬೇಕಾದ್ರೆ ನಾನು ಅಮಿತ್ ಶಾ ಅವ್ರಿಗೆ ಕೇಳಿದೆ, ಯಾಕೆ ಏನು ಹೇಳ್ತಾರೆ ಕೇಳಿ ಎತ್ಲಾಗೆ ಅಂತ. ನೀನೇ ಕೇಳಪ್ಪ. ನಾನು ಕೇಳಿದೆ ಅಮಿತ್ ಶಾ ಯಡಿಯೂರಪ್ಪನವ್ರಿಗೆ, ಯಾಕ್ರಿ ಬೇಡ ಅಂತ. ಅದಕ್ಕೂ ಉತ್ತರ ಬೇಡ. ನೀವೇನು ಹೇಳ್ತೀರಿ ಹೇಳಿ ಸರ್ ಅಂತ ಕೇಳಿದೆ ನಾನು ಅಮಿತ್ ಶಾಗೆ. છોಡ್ದೋ ಯಾರಂತ ಸುಮ್ಮನೆ ಅದನ್ನು ಆಯಿತು ಬಿಟ್ವಿ. ಯಾಕೆಂದರೆ ದೊಡ್ಡವ್ರ ಮಾತು ಕೇಳಿ ಕೇಳಿ ಮುಂಚೆಯಿಂದ ನನ್ನ ಅಭ್ಯಾಸ, ಕೈ ಬಿಟ್ವಿ. ಅದೇ ರೀತಿ ಮೊನ್ನೆ ನಡೆದಂಥ ಚುನಾವಣೆ, ನೀನು ಎಮ್ ಎಲ್ ಎ ಕಂಟೆಸ್ಟ್ ಮಾಡಬಾರ್ದು, ಬಿಟ್ಟಾಯಿತು. ಐದೇ ನಿಮಿಷಕ್ಕೆ ಪತ್ರ ಕಳಿಸಿದೆ ಡೆಲ್ಲಿಯಿಂದ ಫೋನ್ ಬಂದಾಗ, ನಾನು ಇಲ್ಲಲ್ಲ ಅಂತ. ಹಾಗೆ ಸ್ವಯಂ ಸೇವಕನಾಗಿ ನಾನು ಯಾವತ್ತೂ ಕೂಡ ನನ್ನ ಪಕ್ಷ ನಿಷ್ಠೆಯಿಂದ ಬಂದವನು. ಹಿಂದೆ ಒಂದು ಸರಿ ಎನರ್ಜಿ ಮಂತ್ರಿ ಆಗಿದ್ದೆ, ಅದು ರಾಜೀನಾಮೆ ಕೊಡು, ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಆಗಬೇಕು, ಒಂದು ಸಂಘಟನೆ ಬರಬೇಕು ಅಂತ ಬಂದೆ. ಆದರೆ ಅವು ಯಾವುದೇ ನಾನು ಸ್ಥಾನಮಾನಕ್ಕಿಂತನೂ ಬಹಳ ಮುಖ್ಯವಾಗಿ ನನಗೆ ಈ ಪಕ್ಷ ಉಳಿಬೇಕು ಅಂತ ಪ್ರಯತ್ನ ಆಯಿತು. ಈ ಮೊನ್ನೆ ಪತ್ರಕರ್ತರು ಕೇಳಿದ್ರು, ನಾನು ಇದಕ್ಕೆ ಹೋದಾಗ, ಇಲ್ಲಿಗೆ ಬಾಗಲಕೋಟೆಗೆ ಹೋದಾಗ ಹಿಂಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.